ರುಚಿಕರವಾದ ರವೆ ಇಡ್ಲಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಒಗ್ಗರಣೆ ಹಾಕೋಬೇಕು. ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕೊಳ್ಳಿ. ಮೊದಲಿಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಬೇಕಾದರೂ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಕರಿಬೇವು, ಆಮೇಲೆ ಒಣಮೆಣ್ಸಿನ್ಕಾಯಿ. ಈಗ ಒಲೆ ಆಫ್ ಮಾಡಿ ರವೆ ಹಾಕ್ಕೊಳ್ಳಿ. ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಬನ್ಸಿ ರವೆ ಬೇಡ, ಚಿರೋಟಿ ರವೆಯಲ್ಲೇ ಮಾಡಬೇಕು. ಚೆನ್ನಾಗಿ ಕಲಿಸ್ಕೊಂಡು 1 ಅವರ್ 2 ಅವರ್ ಬಿಟ್ಬಿಡಿ ಅದನ್ನ. ಅದು ನೀಟಾಗಿ ಸೆಟ್ ಆಗಬೇಕು. ನೋಡಿ, ಈಗ ನೀಟಾಗಿ ಸೆಟ್ ಆಗಿದೆ. ಈಗ ಒಂದು 1/4 ಟೀ ಸ್ಪೂನಷ್ಟು ಸೋಡಾ ಹಾಕಿ, ಈಗ ಸ್ವಲ್ಪ ಉಪ್ಪು. ನೋಡಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕ್ಯಾರೆಟು, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇಡ್ಲಿ ತಡೆಗೆ ಎಣ್ಣೆ ಹಾಕಿ, ಈಗ ನೋಡಿ ಕ್ಯಾರೆಟಲ್ಲಿ ಡೆಕೋರೇಟ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಈಗ ಒಂದೊಂದು ಗೋಡಂಬಿ ಇಡಿ. ಇದು ಆಪ್ಷನಲ್ಲು, ಬೇಕಾದರೆ ಇಡ್ಬೋದು, ಇಲ್ಲಾಂದರೆ ಹಂಗೆ ಮಾಡ್ಕೋಬೋದು. ನೋಡಿ, ಈ ಥರ ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ಒಂದು ಬಟ್ಲಿಗೆ ಒಗ್ಗರಣೆ ಹಾಕಿರೋ ಮಿಶ್ರಣ, ಆಮೇಲೆ ಚೆನ್ನಾಗಿ ಬೀಟ್ ಮಾಡಿರೋ ಮೊಸರು, ಮೊಸರಲ್ಲೇ ಕಲಿಸ್ಬೇಕು ಇದನ್ನ. ನೋಡಿ, ಈ ಥರ ಮೊಸರು ಹಾಕಿ ಕಲಸಿ. ಮೊಸರು ತುಂಬ ಹುಳಿ ಬಂದರೆ ಚೆನ್ನಾಗಿರುತ್ತೆ, ಹುಳಿ ಇಲ್ಲ ಅಂದರೆ ಚೆನ್ನಾಗಿ ಬರೋಲ್ಲ ರವೆ ಇಡ್ಲಿ. ನೋಡಿ, ಈ ಥರ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಬೀಟ್ ಮಾಡಿ, ರವೆ ಎಲ್ಲ ಮೊಸರನ್ನು ಎಳ್ಕೊಳ್ಳುತ್ತೆ.
ನೋಡಿ, ಇನ್ನೂ ಸ್ವಲ್ಪ ಮೊಸರು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕಿ ಮೊಸರು. ಸ್ವಲ್ಪ ಲೈಟಾಗಿ ನೀರಾಗೆ ಇರಬೇಕು. ನೋಡಿ, ಇಡ್ಲಿ ಅದಕ್ಕೆ ಬಂದಿದೆ ಈಗ. ನೋಡಿ, ಈಗ ತಟ್ಟೆಗೆ ಇಡ್ಲಿ ಹಿಟ್ಟು ಹಾಕೋಣ, ಕಲಸಿರೋ ಅಂಥದ್ದು. ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕಬೇಡಿ, ಇಡ್ಲಿ ದಪ್ಪ ಬಂದ್ಬಿಡುತ್ತೆ. ನೋಡಿ, ಈಗ ಇಡ್ಲಿನ ಬೇಯಿಸೋಕೆ ಇಟ್ಕೊಳ್ಳೋಣ. ನೋಡಿ, ಈಗ ಇಡ್ಲಿನ ಬೇಯಿಸೋಕೆ ಇಟ್ಕೊತಾ ಇದ್ದೀವಿ. ಈಗ ಮುಚ್ಚಿ 10 ನಿಮಿಷ ಬಿಟ್ಬಿಡಿ, 10 ನಿಮಿಷ ಬೇಕು ಬೇಯೋಕ್ಕೆ. ನೋಡಿ, ಈಗ ಇಡ್ಲಿ ಬೆಂದಿದೆ. ನೋಡಿ, ನೀಟಾಗಿ ಬೆಂದಿದೆ ಇಡ್ಲಿ. ಈ ಇಡ್ಲಿ ಬೆಂದಿದೆಯಾ ಇಲ್ವೋ ಅಂತ ಹೇಗೆ ಟೆಸ್ಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಫಸ್ಟ್ ಇಡ್ಲಿ ಪಾತ್ರೆಯಿಂದ ಹೊರಗಿಡಿ. ನೋಡಿ, ಒಂದು ಸ್ಪೂನ್ ತಗೊಂಡು ಈ ಥರ ಚುಚ್ಚಿ ನೋಡಿ. ನೋಡಿ, ಸ್ಪೂನಿಗೆ ಅಂಟಿಲ್ಲ, ಹಂಗಂದರೆ ಇಡ್ಲಿ ಬೆಂದಿದೆ. ಈಗ ಇಡ್ಲಿ ತೆಗಿತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರವೆ ಇಡ್ಲಿ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ಥರ ಐಟಮ್ ಬರುತ್ತೆ ನನ್ನ ಚಾನಲಲ್ಲಿ. ನೋಡಿ, ಇದು ಬೊಂಬಾಯಿ ಸಾಗು ಹೇಗೆ ಮಾಡೋದು ಅಂತ ಡಿಸ್ಕ್ರಿಪ್ಷನಲ್ಲಿದೆ. ಹಾಗೆ ಈರುಳ್ಳಿ ಚಟ್ನಿ ಇದು ಡಿಸ್ಕ್ರಿಪ್ಷನಲ್ಲಿದೆ, ನೋಡ್ಕೊಳ್ಳಿ. ನೋಡಿ, ರವೆ ಇಡ್ಲಿ ಈಗ ರೆಡಿಯಾಗಿದೆ.